ಶ್ರೀಕೃಷ್ಣದೇವರಾಯ ಎಜುಕೇಷನಲ್ ಟ್ರಸ್ಟ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಆರಂಭ ಎರಡು ಸಾವಿರದ ಇಪ್ಪತ್ತೈದು ಫ್ರೆಶರ್ಸ್ ಡೇ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮದಲ್ಲಿ ವಿಟಿಯು ರ್ಯಾಂಕ್ ಹೋಲ್ಡರ್ ವಿದ್ಯಾರ್ಥಿಗಳನ್ನ ನಗದು ಬಹುಮಾನಗಳೊಂದಿಗೆ ಸನ್ಮಾನಿಸಲಾಯಿತು. ಅಧ್ಯಾಪಕರಿಗೆ ಸಂಶೋಧನಾ ಪ್ರೋತ್ಸಾಹಧನವನ್ನ ಘೋಷಿಸಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಹಿಂದೂಸ್ತಾನ್ ಟೆಕ್ನಾಲಜಿ ಗ್ರೂಪ್ನ ಸಿಇಒ ಹಾಗೂ ಎಂಡಿ ಡಾಕ್ಟರ್ ಮನೋಜ್ ಕುಮಾರ್, ಯುವಕರೇ ನವೀನತೆಯ ದಿಕ್ಕಿನ ಶಕ್ತಿ, ಸಮಾಜಕ್ಕೆ ತಂತ್ರಜ್ಞಾನ ಆಧಾರಿತ ಪರಿಹಾರಗಳನ್ನು ನೀಡಬೇಕೆಂದು ಹೇಳಿದರು.
It's a great privilege and honor to be part of this Aarambh, welcoming of the graduate, you can say the new freshers. I am uh, very happy to be part of this program and I wish all of them all the best. Thank you. I uh, recommend them to be innovators, innovate, learn, experiment and connect with more with the industries so that they can learn more and more skills other than the regular learning in their uh, course.
ಅಧ್ಯಕ್ಷೀಯ ಭಾಷಣ ಮಾಡಿದ ಟ್ರಸ್ಟ್ ಅಧ್ಯಕ್ಷ ಶ್ರೀ ವಿ ಶ್ರೀನಿವಾಸ್ ರಾಜು, ಯುವಕರೇ ರಾಷ್ಟ್ರ ನಿರ್ಮಾಣದ ಶಕ್ತಿ ಎಂದು ಹೇಳಿ ವಿದ್ಯಾರ್ಥಿಗಳು ಕನಸು ಸಾಕಾರಗೊಳಿಸಲು ಎಲ್ಲಾ ಅವಕಾಶಗಳನ್ನು ಬಳಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಇಂದು ಇನ್ನೊಂದು ಫ್ರೆಶರ್ಸ್ ಡೇ ಅಂತ ಸಾವಿರದ ಮೇಲೆ ಹುಡುಗರು ನಮ್ಮ ಕಾಲೇಜಿಗೆ ಸೇರಿದ್ದಾರೆ. ನಮ್ಮ ಕಾಲೇಜ್ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ. ಆ ವ್ಯಕ್ತಿಯ ಒಂದು ಪ್ರಭಾವದಿಂದ ಒಂದು ದೊಡ್ಡ ಹಂತಕ್ಕೆ ಇದನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಸಂಕಲ್ಪ ನಮ್ಮದಾಗಿದೆ. ಹಾಗೆ ಈ ಹುಡುಗರದಿಂದ ನಮ್ಮ ಕೈಲಾಗಿದ್ದು ನಾವೇನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನಮ್ಮ ಆಸೆ, ಆಕಾಂಕ್ಷೆ ಆಗಿದೆ.
ಪ್ರಾಂಶುಪಾಲ ಪ್ರೊಫೆಸರ್ ರಾಕೇಶ್ ಎಸ್ಜಿ ವಿದ್ಯಾರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿ, ಧೈರ್ಯದಿಂದ ಯೋಚನೆ ಹಾಗೂ ಉದ್ಯಮಶೀಲ ಮನೋಭಾವ ಬೆಳೆಸುವಂತೆ ಪ್ರೇರೇಪಿಸಿದರು. ಅಕಾಡೆಮಿಕ್ ಸಮಿತಿ ಅಧ್ಯಕ್ಷ ಶ್ರೀ ಕೆವಿ ಶೇಖರ್ ರಾಜು ವಿದ್ಯಾರ್ಥಿಗಳು ಹೊಸ ಅವಕಾಶಗಳನ್ನು ಅಳವಡಿಸಬೇಕೆಂದು ತಿಳಿಸಿದರು.
Thank you so much to the Honorable Board of Trustees, Principal Doctor Rakesh sir, and Vice Principal Bharti Ganesh ma'am for giving me this honor to be part of Aarambh twenty twenty-five. I'm truly grateful and humbled to be part of this special day. Uh, it's my best wishes to all the brand new engineers of tomorrow and the class of twenty twenty-nine.
ಕಾರ್ಯಕ್ರಮದಲ್ಲಿ ಟ್ರಸ್ಟಿಗಳು, ಅಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಉಪ ಪ್ರಾಂಶುಪಾಲ ಡಾಕ್ಟರ್ ಭಾರತಿ ಗಣೇಶ್ ವಂದನಾ ಭಾಷಣ ಮಾಡಿದರು.